ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಏನು ಅಂತ ಅಂದರೆ, ನಿಮಗೆ ಮೇಲೆ ಕಾಣಿಸ್ತಿದೆ, ಮೇಲ್ನೋಟಕ್ಕೆ ಶಿಕ್ಷಕರ ಹುದ್ದೆ ಅರವತ್ತು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಅಂತ. ತುಂಬ ತುಂಬ ಎಲ್ಲ ಕಡೆ ಈ ವಿಷಯ ಹರಿದಾಡ್ತಾ ಇದೆ. ತುಂಬ ವಾಟ್ಸಪ್ಪು, ಫೇಸ್ಬುಕ್ಕು ಮತ್ತು ಟೆಲಿಗ್ರಾಮು, ಹೀಗೆ ನ್ಯೂಸ್ ಪೇಪರು ಎಲ್ಲ ಕಡೆ ಕಟಿಂಗು ಹರಿದಾಡ್ತಾ ಇದೆ. ಈ ವಿಷಯ ಕೂಡ ತುಂಬ ಒಂದು ಸಂತೋಷ ಅನಿಸುವಂಥ ಒಂದು ವಿಷಯವಾಗಿದೆ. ಯಾಕಂದರೆ ತುಂಬ ಶಿಕ್ಷಕರು ತುಂಬ ವರ್ಷದಿಂದ ತುಂಬ ವರ್ಷದಿಂದ ಕಾಯ್ತಾ ಇದ್ದಾರೆ. ಕೆಲವೊಂದಿಷ್ಟು ಶಿಕ್ಷಕರನ್ನು ಮಾತ್ರ ತುಂಬ್ಕೊತಾ ಇದ್ದಾರೆ, ಇನ್ನೂ ಕೆಲವು ಉಳಿದಿದೆ. ಈಗ ನೋಡಿ ಏನೇನಿದೆ ಅಂದರೆ, ನಲವತ್ತಾರು ಸಾವಿರದ ಏಳುನೂರ ಐವತ್ತೇಳು ಸರ್ಕಾರಿ ಶಾಲೆಗಳು, ಅದರಲ್ಲಿ ನಲವತ್ತೆರಡು ಪಾಯಿಂಟ್ ತೊಂಬತ್ತೆರಡು ಲಕ್ಷ ವಿದ್ಯಾರ್ಥಿಗಳು, ಅದರಲ್ಲಿ ಐವತ್ತೊಂಬತ್ತು ಸಾವಿರದ ಏಳುನೂರ ಎಪ್ಪತ್ತೆರಡು ಶಿಕ್ಷಕರ ಹುದ್ದೆಗಳು ಖಾಲಿ ಅಂತ ಇದೆ. ಐವತ್ತು ಸಾವಿರದ ಅರವತ್ತೇಳು ಪ್ರಾಥಮಿಕ ಶಾಲೆಯ ಶಿಕ್ಷಕರ ಹುದ್ದೆ, ಒಂಬತ್ತು ಸಾವಿರದ ಏಳುನೂರ ಐದು ಪ್ರೌಢಶಾಲಾ ಹುದ್ದೆಗಳು. ಹೀಗೆ ಒಟ್ಟು ಒಟ್ಟು ಎಷ್ಟು ಅರವತ್ತು ಸಾವಿರ ಶಿಕ್ಷಕರು ಹುದ್ದೆ ಖಾಲಿ ಇದ್ದಾವೆ ಅಂತ ತುಂಬ ತುಂಬ ಒಂದು ದೊಡ್ಡ ವಿಷಯವಾದ ವಿಷಯವಾಗಿದೆ ಇದು. ತುಂಬ ದೊಡ್ಡ ದೊಡ್ಡ ಹುದ್ದೆಗಳು, ದೊಡ್ಡ ನೇಮಕಾತಿ ಆಗುವಂಥ ಸಂದರ್ಭ ಬಂದಿದೆ. ಆದರೆ ಇದನ್ನು ಹಂತ ಹಂತವಾಗಿ ಮಾಡ್ತಾ ಹೋಗಬೇಕು ಗೋರ್ಮೆಂಟು. ಇಲ್ಲ ಅಂದರೆ ಏನಾಗ್ತದೆ, ಕೆಲವೊಂದು ವಿದ್ಯಾರ್ಥಿಗಳು ದಾರಿ ನೋಡ್ತಾ ನೋಡ್ತಾನೆ ಅವರು ಏಜೆಲ್ಲ ಹೋಗ್ತಾ ಇದ್ದಾವೆ. ಈ ಥರ ಹೋಗೋದಕ್ಕಿಂತ ಒಂದು ಸ್ವಲ್ಪ ಅಷ್ಟಷ್ಟು ಕಡಿಮೆ ಮಾಡ್ತಾ ಮಾಡ್ತಾ ಹೋದರೆ ತುಂಬ ಹೆಲ್ಪ್ ಆಗ್ತದೆ ನೋಡಿ ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳು ಇಲ್ಲಿಯವರೆಗೆ ಶಿಕ್ಷಕರಾಗುವವರು ತುಂಬ ಟೈಮ್ ಹಾಳು ಮಾಡ್ತಿದ್ರು, ಇನ್ಮೇಲೆ ಹಾಳು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ನೋಡಿ ಎಲ್ಲೆಲ್ಲಿ ಏನು ಇದೆ ಅಂತ. ಬೆಂಗಳೂರು ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಐವತ್ತೊಂಬತ್ತು ಸಾವಿರದ ಏಳುನೂರ ಎಪ್ಪತ್ತೆರಡು ಶಿಕ್ಷಕರ ಹುದ್ದೆಗಳು ಖಾಲಿ ಉಳಿದಿವೆ ಅಂತ ಇದೆ. ಈ ಪೈಕಿ ಪ್ರಾಥಮಿಕ ಶಾಲೆಗಳಲ್ಲಿ ಐವತ್ತು ಸಾವಿರದ ಅರವತ್ತೇಳು ಹಾಗೂ ಪ್ರೌಢಶಾಲೆಗಳಲ್ಲಿ ಒಂಬತ್ತು ಸಾವಿರದ ಏಳುನೂರ ಐದು ಹುದ್ದೆಗಳು ಖಾಲಿ ಇವೆ. ಅಲ್ಲದೆ ಆರು ಸಾವಿರದ ನೂರ ಐವತ್ತೆಂಟು ಶಾಲೆಗಳು ಕೇವಲ ಒಬ್ಬ ಶಿಕ್ಷಕರೊಂದಿಗೆ ನಿರ್ವಹಣೆ ಮಾಡುತ್ತಿವೆ. ವ್ಯಾಪಕ ಶಿಕ್ಷಕರ ಕೊರತೆ ಇದೆ. ಜೊತೆಗೆ ಸೌಲಭ್ಯಗಳ ಕೊರತೆಗಳಿಂದಾಗಿ ಇರುವ ಶಿಕ್ಷಕರನ್ನು ಆಕರ್ಷಿಸಲು ಸರ್ಕಾರ ವಿಫಲವಾಗಿದೆ. ಇದು ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಯವರೆಗೆ ಎಲ್ಲ ಹಂತಗಳಲ್ಲಿ ಶೈಕ್ಷಣಿಕ ಗುಣಮಟ್ಟವನ್ನು ನಾಶಪಡಿಸುತ್ತಿದೆ ಎಂದು ಶಿಕ್ಷಣ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ.
ಈ ಶಿಕ್ಷಣದ ಬಗ್ಗೆ ತುಂಬ ಹೇಳಿಕೆಗಳು ಬರ್ತಾ ಇವೆ ಈಗೀಗ ಬಂದಂಗೆ. ಸಮಗ್ರ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಐದು ವರ್ಷಗಳಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿರುವ ಕೇರಳದ ಮಾದರಿಯನ್ನು ಕರ್ನಾಟಕ ಅನುಸರಿಸಬೇಕು ಎಂದಿದ್ದಾರೆ ನೋಡಿ. ಶಿಕ್ಷಣಕ್ಕೆ ಕೇರಳದಲ್ಲಿ ಎಷ್ಟೊಂದು ಅಮೌಂಟನ್ನು ಎತ್ತಿಟ್ಟಿದ್ದಾರೆ, ಹಾಗೆ ನಮ್ಮ ಕರ್ನಾಟಕವು ಕೂಡ ಕೇರಳದ ಮಾದರಿಯನ್ನು ಅನುಸರಿಸಬೇಕು ಅಂತ ಇಲ್ಲಿ ಅಭಿಪ್ರಾಯಪಟ್ಟಿದ್ದಾರೆ. ಶಿಕ್ಷಕರ ಕೊರತೆಯು ಶಿಕ್ಷಣದ ಹಕ್ಕಿನ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂದು ಅವರು ವಾದಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ವೇಳೆಗೆ ಮೂವತ್ತು ನಾಲ್ಕು ಸಾವಿರದ ಎಂಟುನೂರ ಏಳಕ್ಕೂ, ನೋಡಿ ಎಷ್ಟೊಂದು ದೊಡ್ಡ ಮೊತ್ತ, ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಏಳಕ್ಕೂ ಹೆಚ್ಚು ಶಿಕ್ಷಕರು ನಿವೃತ್ತರಾಗಲಿದ್ದಾರೆ. ಇಂತಹ ಸ್ಥಿತಿಯನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಳಬೇಕಾದ ಒಂದು ದೊಡ್ಡ ಸಂಗತಿಯಾಗಿದೆ ನೋಡಿ. ತಕ್ಷಣ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಶಿಕ್ಷಣ ವ್ಯವಸ್ಥೆಯು ಎಂಬತ್ತು ಸಾವಿರದಷ್ಟು ಶಿಕ್ಷಕರ ಹುದ್ದೆ ಖಾಲಿಯಾಗುವ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಪರಿಣಾಮವಾಗಿ ರಾಜ್ಯಾದ್ಯಂತ ಶಾಲೆಗಳು ದುರ್ಬಲವಾಗುವ ಸಾಧ್ಯತೆ ಇದೆ. ಆಗ ಶಿಕ್ಷಣ ಸ ಇಲಾಖೆ ಮತ್ತಷ್ಟು ಸಂಕಷ್ಟ ಎದುರಿಸಬೇಕಾಗುತ್ತದೆ. ಇದರಿಂದ ರಾಜ್ಯಾದ್ಯಂತ ಶಾಲೆಗಳು ಮತ್ತಷ್ಟು ದುರ್ಬಲಗೊಳ್ಳುತ್ತವೆ ಎಂದು ಅವರು ಒತ್ತಿ ಹೇಳಿದರು. ಕೊರತೆಯನ್ನು ನೀಗಿಸಲು ಇಲಾಖೆಯು ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ಆಶ್ರಯಿಸಿದೆ. ಅದರಲ್ಲಿ ಸುಮಾರು ಮೂವತ್ತೈದು ಸಾವಿರ ಮಂದಿ ಪ್ರಾಥಮಿಕ ಹಂತದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅತಿಥಿ ಶಿಕ್ಷಕರ ಮೇಲೆ ಸರ್ಕಾರ ಅವಲಂಬನೆಯಾಗಿದೆ. ಇಷ್ಟೊಂದು ದೊಡ್ಡ ಮೊತ್ತದಲ್ಲಿ ಶಿಕ್ಷಕರ ಕೊರತೆ ಇದ್ದರೂ ಕೂಡ ಶಿಕ್ಷಣ ಸಚಿವರಾಗಲಿ ಮತ್ತು ಬೇರೆ ಮೇಲೆ ಅಧಿಕಾರಿಗಳಾಗಲಿ ಯಾಕೆ ಗಮನವನ್ನು ಹರಿಸ್ತಾ ಇಲ್ಲ? ಇವಾಗ ಸ್ವಲ್ಪ ಸ್ವಲ್ಪ ಹರಿಸ್ತಾ ಇದ್ದಾರೆ. ಆದರೆ ಎಲ್ಲ ಶಿಕ್ಷಕರಾಗುವಂಥ ವಿದ್ಯಾರ್ಥಿಗಳು ಇದನ್ನು ಗಮನದಲ್ಲಿಟ್ಟುಕೊಂಡು ಏನು ಮಾಡಬೇಕು ಅಂದರೆ, ಇನ್ನೂ ಯಾವಾಗ ಕರೀತಾರೋ ಏನೋ ಗೊತ್ತಿಲ್ಲ, ಅದು ನಮಗೆ ಅಷ್ಟೊಂದು ಕನ್ಫರ್ಮ್ ಇಲ್ಲ ಅಂದ್ಕೊಂಡು ಬೇರೆ ಬೇರೆ ಹುದ್ದೆಗಳಲ್ಲಿ ಅಥವಾ ಬೇರೆ ಬೇರೆ ಖಾಸಗೀಕರಣವಾದಂಥ ಕೆಲಸಗಳಲ್ಲಿ ಅಥವಾ ಮನೆ ಕೆಲಸಗಳಲ್ಲಿ ಹೀಗೆ ಕೆಲಸವನ್ನು ಮಾಡ್ತಾ ಟೈಮನ್ನು ಕಳೀತಾ ಹೋದರೆ ವಯಸ್ಸು ಹೋಗ್ತದೆ ನೋಡಿ, ಏಜು ಹೋಗ್ತದೆ, ಟೈಮು ಹೋಗ್ತದೆ. ಮುಂದೆ ಟೈಮ್ ಸಿಗ್ತದನಾ? ಇಲ್ವಲ್ಲ. ಎಲ್ಲ ಕೆಲಸಗಳು ಸಿಗ್ತವೆ, ಬೇರೆ ಎಲ್ಲ ಕೆಲಸ ಸಿಗ್ತದೆ, ವಯಸ್ಸು ಹೋದರೆ ಸಿಗಲ್ಲ. ಆಮೇಲೆ ಇಲ್ಲಿವರೆಗೆ ಕಲಿತು ಆಸೆ ಮಾಡಿ ಕುಂತಿರುವಂಥ ಎಲ್ಲ ಶಿಕ್ಷಕ ವಿದ್ಯಾರ್ಥಿಗಳಿಗೆ ಮತ್ತು ಅವರನ್ನು ನಂಬಿರುವಂಥ ಅವರ ಮನೆಯಲ್ಲಿರುವಂಥ ಪಾಲಕರು, ಪೋಷಕರು ಎಲ್ಲರಿಗೂ ನಿರಾಸೆಯನ್ನು ಉಂಟು ಮಾಡದೆ ಇವತ್ತಿನಿಂದ ಈಗಿನಿಂದ ಓದಲು ಸ್ಟಾರ್ಟ್ ಮಾಡಿ.
ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂದರೆ ಇವತ್ತಿಲ್ಲ ನಾಳೆ, ವರ್ಷ ಎರಡು ವರ್ಷ ಅಥವಾ ನಾಲ್ಕೈದು ವರ್ಷದ ಒಳಗಡೆ ಪೂರಾ ಫಿಲಪ್ ಮಾಡುವಂಥ ಪರಿಸ್ಥಿತಿ ಬಂದೇ ಬರ್ತದೆ. ಇಲ್ಲ ಅಂದರೆ ಶಿಕ್ಷಣ ಬಾಗಿಲವನ್ನು ಮುಚ್ಚಿ ಎಲ್ಲರೂ ಒಂದು ಬೀದಿಗಿಳಿಬೇಕಾಗುವಂಥ ಪರಿಸ್ಥಿತಿ ಬಂದೇ ಬರಬ ಬರುತ್ತದೆ ನೋಡಿ. ಇನ್ನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ವೇಳೆಗೆ ಸುಮಾರು ಮೂವತ್ತು ಸಾವಿರ, ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಶಿಕ್ಷಕರು ಕೂಡ ನಿವೃತ್ತರಾಗುವಂಥ ಸಂದರ್ಭ ಇದೆ ನೋಡಿ. ಇವಾಗ ಸ್ಟಾರ್ಟ್ ಆಗೋದು ಇಪ್ಪತ್ತೈದು, ಇಪ್ಪತ್ತೈದರಿಂದ ಮೂವತ್ತರವರೆಗೆ ಸುಮಾರು ಐದು ವರ್ಷದ ಒಳಗಡೆ ಐದು ವರ್ಷದ ಒಳಗಡೆ ಮೂವತ್ತು ಸಾವಿರ ಶಿಕ್ಷಕರು ಕೂಡ ಖಾಲಿ ಆಗುವಂಥ ಪರಿಸ್ಥಿತಿ ಇದೆ. ಆಲ್ರೆಡಿ ಖಾಲಿ ಇದ್ದಾವೆ ಅರವತ್ತು ಸಾವಿರ, ಮತ್ತು ಇಪ್ಪತ್ತರಿಂದ ಮೂವತ್ತು ಸಾವಿರ ಶಿಕ್ಷಕರು ನಿವೃತ್ತರಾಗುವಂಥ ಸಂಭವ ಇದ್ದ ಇರೋದ್ರಿಂದ ಶಿಕ್ಷಕರ ಹುದ್ದೆ ಯಾವಾಗಲೂ ಫಿಲಪ್ ಆಗುವಂಥ ಮಾತೇ ಇಲ್ಲ. ಹಾಗಂತ ಯಾರೂ ಖಾಲಿ ಕೂಡಲಿಕ್ಕೆ ಹೋಗಬೇಡಿ. ಓದಿ, ಚೆನ್ನಾಗಿ ಓದಿ, ಚೆನ್ನಾಗಿ ಓದಿ ಒಂದು ಒಂದು ಹುದ್ದೆಯನ್ನು ಪಡ್ಕೊಳ್ಳಿಕ್ಕೆ ಅರ್ಹತೆಯನ್ನು ಗಳಿಸಿ ಅಂತ ಹೇಳ್ತೇನೆ. ಇದನ್ನು ನಾಳೆ ನಾಳೆ ಅನ್ನುವಂಥ ಮಾತು ಮಾಡಬೇಡಿ. ಇವತ್ತಿನಿಂದ ಈಗಿನಿಂದನೇ ಓದಲಿಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ಇಷ್ಟೆಲ್ಲ ನಮ್ಮ ಮುಂದೆ ಕಣ್ಮುಂದೆ ಕಾಣಿದರೂ ಕೂಡ ನಾವು ಏನು ನಂಬ ನಂಬಬಾರ್ದು ಅನ್ನಬಾರ್ದು, ನಂಬಬೇಕು ನೋಡಿ. ನಂಬಿ ನಾವು ಏನು ಮಾಡಬೇಕು, ನಂಬಿ ಜೀವನವನ್ನು ನಡೆಸಬೇಕು. ಅದು ಬಿಟ್ಟು ನಾವು ಏನೋ ಗೆಸ್ಟ್ ಟೀಚರಾಗಿ ಹೋಗೋದು, ಮತ್ತು ಎಲ್ಲೇ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಹೋಗೋದು, ಅಥವಾ ಬೇರೆ ಏನಾದರೂ ಒಂದು ಕೆಲಸವನ್ನು ಮಾಡಿ ಜೀವನ ಸಾಗಿಸೋದು ಎಷ್ಟು ದಿನ ಹೇಳಿ. ಇದು ಇದು ಒಂದು ವರ್ಷ ಅಥವಾ ಎರಡು ವರ್ಷ ತಾತ್ಕಾಲಿಕವಾದಂಥ ಕೆಲಸ ಇದು. ನಾವು ಗಟ್ಟಿಯಾಗಿ ಮಾಡಬೇಕು, ಗಟ್ಟಿಯಾಗಿ ನಿಲ್ಲಬೇಕು ಅಂದರೆ ಓದಬೇಕು. Thank you.